ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದೊಂದು ಇಂಪಾರ್ಟೆಂಟ್ ಚಮ್ಕಿ ಶುಗರ್ ಬೀಡ್ಸ್ ವಿತ್ ಚಮ್ಕಿ ಡಿಸೈನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ಯಾಕೆಂದರೆ ಈ ಡಿಸೈನಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಕಸ್ಟಮರ್ಗೆ ಡಿಸೈನ್ ಮಾಡುವಾಗ ಇದೆಲ್ಲ ತುಂಬ ಮುಖ್ಯವಾಗಿ ಬೇಕಾಗತ್ತೆ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ನಾನು ಹಾಕೋದಕ್ಕೆ ಕಾಟನ್ ಥ್ರೆಡ್ಡನ್ನು ಗಂಟಾಕಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನೋಡಿ, ಹೀಗೆ ನಾವು ಗೆರೆಯನ್ನು ಹಾಕೋಬೇಕಾಗತ್ತೆ ನೋಡಿ. ಫಸ್ಟು ಪ್ಲಸ್ ರೀತಿ ಹಾಕೊಳ್ಳಿ. ಫಸ್ಟು ಪ್ಲಸ್ ಹಾಕೊಂಡು ಮಧ್ಯ ಆ ಕಡೆ ಒಂದು ಲೈನ್ ನೋಡಿ, ಕಾಣಿಸ್ತಿದೆ ಅಲ್ವಾ? ನೋಡಿ, ಆ ಕಡೆ ಒಂದು ಲೈನು, ಜೊತೆಗೆ ಈ ಕಡೆ ಒಂದು ಲೈನು. ಇಷ್ಟಾದರೆ ನಿಮಗೆ ಸಾಕಾಗತ್ತೆ ಈ ಡಿಸೈನ್ ಮಾಡೋದಕ್ಕೆ. ಈಗ ಈ ಡಿಸೈನ್ನ ನಾವು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ನೋಡಿ, ಈ ರೀತಿ ಬರ್ಕೋಬೇಕು. ಇದಿಷ್ಟು ಬರ್ಕೊಂಡಾದ ನಂತರ ಇದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಇದನ್ನು ಕಾಟನ್ ಥ್ರೆಡನ್ನು ತಗೊಂಡಿದ್ದೀನಿ. ಬಟ್ಟೆ ಹೊಲಿತೀವಿ ನೋಡಿ, ಮಿಷಿನ್ ದಾರ, ಅದನ್ನು ತಗೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ಚಮ್ಕಿ ಇದೆ ನೋಡಿ. ಇದನ್ನು ಇದರ ಎಡ್ಜಿಗೆ ನಾವೇನು ಬರ್ದಿದ್ದೀವಲ್ಲ ಆ ಎಡ್ಜಿಗೆ ಇಟ್ಕೊಂಡು ಇದನ್ನು ಫಸ್ಟು ಲಾಕ್ ಮಾಡ್ಕೊಂಬಿಡೋಣ. ನೋಡಿ, ಚಮ್ಕಿಗೆ ಈ ರೀತಿ ಲಾಕನ್ನು ಮಾಡ್ಕೊಂಡು ಇದಂತೂ ಸೂಪರಾಗಿ ಡಿಸೈನ್ ಬರುತ್ತೆ. ಇದನ್ನು ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ ನೋಡಿ. ಇದು ಮಧ್ಯೆ ಎಡ್ಜ್ ಏನಿದೆಯಲ್ಲ ಕಾಣಿಸ್ತಿದೆಯಾ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೋಬೇಕು ಅಷ್ಟೇ. ತುಂಬ ಸಿಂಪಲ್ಲು, ಆದರೆ ನೋಡೋದಕ್ಕೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಈ ರೀತಿ ಲಾಕ್ ಮಾಡ್ಕೊಂಡ್ರೆ ಆಯಿತು, ಒಂದು ಸೈಡು ಮುಗಿಯುತ್ತೆ. ಪುನಃ ನಾವು ಇನ್ನೊಂದು ಚಮ್ಕಿನ ಈ ಕಡೆಗೆ ಎಳ್ಕೊಳ್ಳೋಣ. ಫಸ್ಟು ಈ ರೀತಿ ಗೆರೆಯನ್ನು ಹಾಕೊಂಡು ಇಟ್ಕೋಬೇಕು ನೀವು. ಹಾಕೊಂಡು ಇಟ್ಕೊಂಡು ಈ ಚಮ್ಕಿಗೆ ಏನಿದೆ ದಾರನೇ ಎಳ್ಕೊಂಡು ಚಮ್ಕಿಗೊಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡ್ಕೊಂಡಾದ ನಂತರ ಈಗ ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ಈಗ ನೋಡಿ, ಬೀಡ್ಸನ್ನು ಈ ರೀತಿ ಇಟ್ಕೊಂಡು ಇದು ಒಂದೊಂದೇ ಏನು ಹಾಕೋ ಆಗಿಲ್ಲ, ಅದಷ್ಟು ಎಷ್ಟು ಈಗ ಒಂದಕ್ಕೆ ನಾವು ಈಗ ಒಂದು ಡಿಸೈನ್ ಮಾಡಬೇಕಾದ್ರೆ ಎಷ್ಟು ಚಮ್ಕಿನ ಹಾಕಿರ್ತೀವಿ ನೋಡಿ, ಅದಷ್ಟನ್ನು ಇದಕ್ಕೂ ಹಾಕಬೇಕಾಗತ್ತೆ. ಏರುಪೇರು ಮಾಡಬಾರ್ದು, ಒಂದು ಜಾಸ್ತಿ ಒಂದು ಕಡಿಮೆ ಆದರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಈ ರೀತಿ ಬಂದಾಗ ಇದಕ್ಕೆ ಇಲ್ಲಿ ನೋಡಿ ಇದನ್ನು ಎಳ್ಕೋಬೇಕು. ಎಳ್ಕೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇದಕ್ಕೆ ಈ ರೀತಿ ಲಾಕ್ ಮಾಡಿದ್ರೆ ಆಯಿತು. ಇದಾಯ್ತಲ್ವ. ಈಗ ಇನ್ನೊಂದು ಚಮ್ಕಿ ಇದೇ ರೀತಿ ನಾವು ಎಷ್ಟು ಗೆರೆಯನ್ನು ಹಾಕಿದ್ದೀವಿ ನೋಡಿ, ಫ್ಲವರ್ ರೀತಿ ಬರುತ್ತೆ ಇದು. ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಚಮ್ಕಿನ ಯಾವೆಲ್ಲ ರೀತಿ ಉಪಯೋಗಿಸ್ಬೋದು ಅಂತ ನಾನು ಇನ್ನೂ ಸುಮಾರು ಡಿಸೈನ್ಸ್ ಇದೆ, ಎಲ್ಲನೂ ಒಂದೊಂದೇ ತೋರಿಸ್ಕೊಡ್ತೀನಿ. ಒಂದೊಂದನ್ನೇ ಕಲಿತಾ ಹೋಗಿ. ನೋಡಿ, ಈ ರೀತಿ ಎಳ್ಕೋಬೇಕು. ಈಗ ಇದಕ್ಕೆ ಇದು ಈಗ ನೋಡಿ, ಚಮ್ಕಿ ಲಾಕ್ ಆಯಿತು. ಚಮ್ಕಿನ ಲಾಕ್ ಹಾಕಂದ್ರೆ ಫಿಟ್ಟಾಗಿ ಕೂರುತ್ತೆ ನೋಡಿ. ಈಗ ಇದೇನಿದೆಯಲ್ಲ ಇದಿಷ್ಟನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಇಟ್ಕೊಂಡು ಇದನ್ನು ನೋಡಿ ಇಲ್ಲಿಗೆ ಬರೋ ರೀತಿ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ಇದೆಲ್ಲ ಒಂದೇ ಸೆಂಟರ್ಗೆ ಬರಬೇಕು, ಅದೊಂದು ಕಡೆ ಇದೊಂದು ಕಡೆ ಬಂದರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ಮಾಡ್ಕೊಂಡು ಪುನಃ ಇಲ್ಲೇ ಒಂದು ದಾರನ ಎಳ್ಕೊಳ್ಳೋಣ. ನೋಡಿ, ಈ ದಾರದೊಳಗಡೆಯಿಂದ ಕೆಳಗಡೆ ನಾವು ಎಡಗೈಯಲ್ಲಿ ಏನು ದಾರ ಇರುತ್ತೆ ನೋಡಿ, ಅದನ್ನು ಎಳ್ಕೊಂಡು ಇದ್ರೊಳಗಡೆಯಿಂದ ಇದಕ್ಕೆ ಲಾಕನ್ನು ಮಾಡ್ಕೋಬೇಕು. ನೋಡಿ, ಇದು ಲಾಕ್ ಆಯಿತು. ಅದೇ ರೀತಿ ಇಲ್ಲಿ ಪಕ್ಕದಲ್ಲಿ ಇನ್ನು ಗೆರೆ ಇದೆಯಲ್ಲ ಅಲ್ಲಿಗೆ ಹಾಕೊಂಡು ಆ್ಯಸ್ it is ನಾನು ಏನು ತೋರಿಸಿದ್ನಲ್ಲ ಅದೇ ರೀತಿ ಇದನ್ನು ತಗೊಂಡು ಇದನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಈಗ ಬೀಡ್ಸನ್ನೇ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಬೀಡ್ಸನ್ನು ಒಂದೇ ಸತಿ ಹಾಕಬೇಕಾಗತ್ತೆ. ನೋಡಿ, ಒಂದೇ ಸತಿ ಹಾಕೊಂಡು ಕೊನೆ ಮಧ್ಯದಲ್ಲಿ ಸೆಂಟರ್ಗೆ ನಾವು ಯಾವ ರೀತಿ ಆ್ಯಡ್ ಮಾಡ್ಕೊಂಡ್ವಿ ಇಲ್ಲಿಗೊಂದು ಲಾಕನ್ನು ಮಾಡ್ಕೊಳ್ಳೋದು. ಪುನಃ ಕೆಳಗಡೆಯಿಂದ ಈ ರೀತಿ ದಾರನ ತಗೊಂಡು ನೋಡಿ, ಈ ದಾರ ತಗೊಳ್ಳೋಣ. ತಗೊಂಡು ಇದನ್ನು ಇಲ್ಲಿ ಏನಿದೆ ನೋಡಿ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ನೋಡಿ ಆಯಿತು. ಇನ್ನು ಈಗ 4 ಆಗಿದೆ, ಇನ್ನು 1 2 3 ಬಾಕಿ ಬ್ಯಾಲೆನ್ಸ್ ಇದೆ. ಈಗ ಇದಕ್ಕೊಂದು ಚಮ್ಕಿನೂ ಸೇಮ್ ಅದೇ ರೀತಿಯೇ. ಈಗ ನೋಡಿ, ಇಲ್ಲಿಗೆ ಸ್ಟ್ರೈಟಾಗಿ ನಾವು ಗೆರೆಯನ್ನು ಎಲ್ಲ ಹಾಕಿದ್ದೀವಲ್ಲ ಅಲ್ಲಿಗೆ ಇಟ್ಕೊಂಡು ಚಮ್ಕಿಯನ್ನು ಅದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ದಾರ ತೆಗೆದು ಅದನ್ನು ಈ ಸೈಡಲ್ಲಿ ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇದಕ್ಕೆ ಈಗ ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ಈಗ ನೋಡಿ, ಬೀಡ್ಸನ್ನು ಲೋಡ್ ಮಾಡ್ಕೊಂಡಿದ್ದೀನಿ. ಲೋಡ್ ಮಾಡ್ಕೊಂಡು ಒಂದೇ ಸತನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಮಾಡ್ಕೊಂಡು ನಾನು ಹೇಳಿದ್ನಲ್ಲ ಸೆಂಟರ್ ಪಾಯಿಂಟಿಗೆ ತಗೊಂಡೋಗಿ ಅದನ್ನು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಅದಕ್ಕೆ ಎಂಡು ನಾಟನ್ನು ಹಾಕಬೇಕು. ಇದರಲ್ಲಿ ಎಷ್ಟೊಂದು ನಿಮಗೆ ಕಲಿಯೋಕ್ಕೆ ಸಿಗತ್ತೆ ಅಂದರೆ ಚಮ್ಕಿನ ಡಿಸೈನ್ ಮಾಡೋದು, ಜೊತೆಗೆ ಬೀಡ್ಸನ್ನು ಆ್ಯಡ್ ಮಾಡೋದು, ಜೊತೆಗೆ ಪ್ರತಿಯೊಂದಕ್ಕೂ ನಾವು ಇಲ್ಲಿ ಎಂಡು ನಾಟನ್ನು ಕೊಡ್ತಾಯಿದ್ದೀವಿ. ಎಂಡು ನಾಟನ್ನು ಹಾಕೋದನ್ನು ಕಲಿಯೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಪ್ರತಿಯೊಂದು ಎಂಡು ನಾಟನ್ನು ಅಬ್ಸರ್ವ್ ಮಾಡ್ಕೊಳ್ಳಿ ನೀವು ಯಾವ ರೀತಿ ನಾನು ಎಂಡು ನಾಟನ್ನು ಹಾಕ್ತೀನಿ ಅಂತ. ಈಗ ನೋಡಿ, ಇದು ಎಳ್ಕೊಂಡ್ರೆ ಇದು ನಾಟ ಆಗುತ್ತೆ. ನೋಡಿ, ಈ ರೀತಿ ಇದು ನಾಟ ಆಗುತ್ತೆ. ನೋಡಿ, ಈ ರೀತಿ. ಪುನಃ ಇಲ್ಲಿಗೆ ನೆಕ್ಸ್ಟ್ ಗೆರೆ ಏನಿದೆ ಅಲ್ಲ, ನೆಕ್ಸ್ಟ್ ಗೆರೆಗೆ ಒಂದು ಚಮ್ಕಿನ ಇಟ್ಕೋಬೇಕು. ಇಟ್ಕೊಂಡು ಅದನ್ನು ಅಷ್ಟೇ ಈ ರೀತಿ ತಗೊಂಡು ನೋಡಿ, ನೀವು ಈ ಕಡೆಗಾದ್ರೂ ಹಾಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ತಗೊಂಡು ಈಗ ನಾವು ಇದಕ್ಕೆ ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬೀಡ್ಸನ್ನು ಆ್ಯಡ್ ಮಾಡೋದು ರೀತಿ ನೋಡಿ, ಈ ರೀತಿ ಇದು ಮಾಡಿದ್ರೆ ನೋಡಿ ಅದೇ ಒಳಗಡೆಗೆ ಎಲ್ಲ ಲೋಡ್ ಆಗುತ್ತೆ. ಲೋಡ್ ಆದ ನಂತರ ಅದನ್ನು ನಾವು ಎಡಗಡೆಯಿಂದ ದಾರನ ಇಟ್ಕೊಂಡು ಈಗ ಕೊಕ್ಕೆಯನ್ನು ನೋಡಿ ಈ ರೀತಿಯೇ ಇಟ್ಕೋಬೇಕು. ಇಟ್ಕೊಂಡಾಗ ನಮಗೆ ಅದು ಫುಲ್ಲು ಒಳಕ್ಕೆ ಲೋಡ್ ಆಗುತ್ತೆ. ಲೋಡ್ ಆದಾಗ ನಾವು ಇದನ್ನು ಲಾಕ್ ಮಾಡ್ಕೋಬೋದು. ನೋಡಿದ್ರಲ್ಲ, ಈಗ ಇಲ್ಲಿಗೆ ಲಾಕನ್ನು ಮಾಡ್ಕೊಂಡು ಇದಕ್ಕೆ ಎಂಡ್ not ಕೊಡೋದು ತುಂಬಾ ಈಸಿ ಇದೆ. ಇದು ಫುಲ್ ಆದಮೇಲೆ ಎಷ್ಟು ಚೆನ್ನಾಗಿ ಇದ್ರ ಡಿಸೈನ್ ಬರುತ್ತೆ ಅಂತ ನೀವೇ ನೋಡ್ಬೋದು. ನೋಡಿ, ಎಂಡ್ not.
ಎಣ್ಣಾಟ ಆಯಿತು, ಕಾಣಿಸ್ತಾ ಇಲ್ವಾ? ಎಣ್ಣಾಟ ಆಯಿತು. ಪುನಃ ಇಲ್ಲಿ ನೋಡಿದ್ರಲ್ಲ, ಈಗ ಇದಕ್ಕೊಂದು ಚಮ್ಕಿಯನ್ನು ಹಾಕೊಂಡು ಇದಕ್ಕೆ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಚಮ್ಕಿಯನ್ನು ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಚಮ್ಕಿನೂ ಸಿಗುತ್ತೆ, ಇಷ್ಟಾದರೂ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡ್ತಾ ಇದ್ದೀರಾ, ಗೋಲ್ಡು ವಿತ್ ಚಮ್ಕಿ ಒಂಥರ ಆ್ಯಂಟಿಕ್ ಥರ ಕಲರ್ ಇದೆ, ಗೋಲ್ಡಲ್ಲ ಅದು ಆ್ಯಂಟಿಕ್ ಥರ ಇದೆ. ಅದಕ್ಕೂ ಅದಕ್ಕೂ ಎಷ್ಟು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಈ ರೀತಿ ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಆ್ಯಡ್ ಮಾಡ್ಕೊಂಡು ಇದನ್ನು ಲೋಡ್ ಮಾಡ್ಕೊಂಡು ಈ ದಾರದೊಳಗೆ ಇನ್ಸೆಟ್ ಮಾಡ್ಕೊಂಡ್ರೆ ಆಯಿತು. ನಾವು ನೋಡಿ ಎಷ್ಟು ಈಸಿ ಅಲ್ವಾ ಡಿಸೈನ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇಡೀ ಬ್ಲೌಸು ನೆಕ್ಲೈನ್ ಮಾಡಿಬಿಟ್ಟು, ನಾನು ನೆಕ್ಲೈನ್ ಹೋದ ಕ್ಲಾಸಲ್ಲಿ ತೋರಿಸ್ಕೊಟ್ಟಿದ್ದೆ. ಆ ನೆಕ್ಲೈನನ್ನು ಮಾಡಿಬಿಟ್ಟು ಇದು ಸುತ್ತ ಇದನ್ನು ಈ ರೀತಿ ಡಿಸೈನನ್ನು ಚಮ್ಕಿ ಯೂಸ್ ಮಾಡೋ ಅಥವಾ ಶುಗರ್ ಬೀಡ್ಸ್ ಯೂಸ್ ಮಾಡೋ ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇದನ್ನು ಈ ರೀತಿ ಎಳ್ಕೋಬೇಕು. ನೋಡಿ, ಇದನ್ನೇ ಈ ರೀತಿ ಎಳ್ಕೊಂಡು ಇದಕ್ಕೆ ನಾವು ಒಂದು ಎಣ್ಣಾಟನ್ನು ಕೊಟ್ಕೊಳ್ಳೋಣ. ಒಳಗಡೆಯಿಂದ ಕೆಳಗಡೆ ಏನು ಎಡಗೈಯಲ್ಲಿ ದಾರನ ಇಟ್ಕೊಂಡಿರ್ತೀವಿ ನೋಡಿ, ಇದನ್ನು ಒಂದು ಸ್ವಲ್ಪ ದೊಡ್ಡದು ಮಾಡ್ಕೋಬೇಕು. ದೊಡ್ಡದು ಮಾಡ್ಕೊಂಡು ಇದನ್ನು ಈ ರೀತಿ ತಗೊಂಡು ಆ ದಾರದೊಳಗಡೆಯಿಂದ ಇದನ್ನು ಈ ರೀತಿ ಎಳ್ಕೊಂಡ್ರೆ ನಮಗೆ ಲಾಕ್ ಆಗುತ್ತೆ. ಪುನಃ ಈಗ ಇನ್ನೊಂದು ಚಮ್ಕಿನ ಲಾಸ್ಟ್ ಒನ್ ಇದು. ಈಗ ಇಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಈ ರೀತಿ ಲಾಕ್ ಮಾಡ್ಕೊಂಡು ಫಸ್ಟು ಇಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡಾದ ನಂತರ ಇದನ್ನು ಅದು ಅರ್ಧನ ಒಳಗಡೆಯಿಂದ ತೆಗಿಬೇಕು. ತೆಗೆದು ಅದಕ್ಕೆ ಲಾಕ್ ಮಾಡ್ಕೊಂಡು ಲಾಕನ್ನು ಮಾಡ್ಕೊಂಡು ಈಗ ನೋಡಿ ಇದನ್ನು ಈ ರೀತಿ ಇದಿಷ್ಟನ್ನು ಆ್ಯಡ್ ಮಾಡಿದ್ರೆ ನೋಡಿ ಇಲ್ಲಿಗೆ ಲಾಕ್ ಮಧ್ಯಕ್ಕೆ ತಂದು ಇದನ್ನು ದಾರನ ಹೊರಗಡೆಯಿಂದ ಆಚೆಯಿಂದ ಒಳಗಡೆಗೆ ಎಳ್ಕೋಬೇಕು. ಈ ರೀತಿ ಬಂತು ಅಂತ. ಈ ನೋಡಿ, ಚಮ್ಕಿನ ಉಪಯೋಗಿಸ್ಕೊಂಡು ಬೀಡ್ ಸಹಾಯದಿಂದ ಯಾವ ರೀತಿ ಡಿಸೈನ್ ಮಾಡ್ಬೋದು ಅಂತ ಇನ್ನೂ ನಾನಾ ರೀತಿ ಡಿಸೈನನ್ನು ಮಾಡ್ಬೋದು. ಈ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಬ್ಲೌಸಲ್ಲೆಲ್ಲ ಬುಟ್ಟ ರೀತಿ ಇಟ್ಟರೆ ಸ್ಲೀವ್ಸ್ಗೆ ಆಗ್ಬೋದು, ಮತ್ತು ನೆಕ್ ಲೈನ್ಗೆ ಆಗ್ಬೋದು, ಎಲ್ಲ ಬುಟ್ಟ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡಿ, ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಪ್ರಾಕ್ಟೀಸ್ ಮಾಡಿದಾಗ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಆದಷ್ಟು ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.